ಜೈ ಶ್ರೀರಾಮ್. ನಾನು Ajit Boppanalli. ನಮ್ಮ ಈ ಗ್ಯಾರಂಟಿ ಸರ್ಕಾರ ಇದೆಯಲ್ಲ, ಅದು ದಿವಾಳಿಯ ಹಂತಕ್ಕೆ ಹೋಗಿದೆ ಅಂತ ತುಂಬ ಜನ ಹೇಳಿದಾಗ ನಾನು ನಂಬಿರಲಿಲ್ಲ. ಯಾಕಂದರೆ ಈ ಹೇಳಿದವರಿಗೆಲ್ಲ ಅವ್ರಿಗೆ ಹೊಟ್ಟೆ ಉರಿ, ಅವ್ರಿಗೆ ಇನ್ನೊಂದೇನೋ ಉರಿ, ಈ ಥರ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆದರೆ ಅವರದೇ ಪಕ್ಷದ ಶಾಸಕರು ಕಯ್ಯ ಪಯ್ಯ ಶುರು ಮಾಡಿದ್ರಲ್ಲ, ಅನುದಾನಗಳು ಸಿಗ್ತಾ ಇಲ್ಲ, ನಮಗೊಂದು ಚರಂಡಿ ಕಟ್ಸೋಕ್ಕಾಗ್ತಾ ಇಲ್ಲ, ಒಂದು ಬಸ್ ಸ್ಟ್ಯಾಂಡು ದುರಸ್ತಿ ಮಾಡ್ಸೋಕ್ಕಾಗ್ತಾ ಇಲ್ಲ, ಒಂದು ಶಾಲೆ ಕಟ್ಸೋಕ್ಕಾಗ್ತಾ ಇಲ್ಲ, ರೋಡಿಗೆ ಒಂದು ಟಾರ್ ಹಾಕೋಕ್ಕಾಗ್ತಾ ಇಲ್ಲ ಅಂತ ಮೂರ್ನಾಲ್ಕು ಶಾಸಕರು ಸಾಲು ಸಾಲಾಗಿ ಮಾತಾಡೋಕ್ಕೆ ಶುರು ಮಾಡಿದಾಗ ಸ್ವಲ್ಪ ಅನುಮಾನ ಬಂತು. ಈಗ ಒಂದೊಂದೇ ಒಂದೊಂದೇ ನೋಡ್ತಾ ಇರುವಾಗ ಗ್ಯಾರಂಟಿ ಸರ್ಕಾರದಲ್ಲಿ ಈಗ ಗೋರಂಟಿ ಹಾಕತೀನಿ ಒಂಚೂರು ಕಾಸು ಕೊಡ್ರಿ ಅಂದರೂ ಕೂಡ ದುಡ್ಡಿದ್ದಾಗ ಕಾಣ್ತಾ ಇಲ್ಲ. ಈಗ ಯಾವ ಇಲಾಖೆ? ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ. ಸರ್ಕಾರದಿಂದ ಮಕ್ಕಳಿಗೆ ಏನೆಲ್ಲ ಸೌಲಭ್ಯ ಬರುತ್ತೆ? ಪಠ್ಯಪುಸ್ತಕ ಬರುತ್ತೆ, ಬಿಸಿ ಊಟ ಬರುತ್ತೆ, ಹಾಗೆ ಸಮವಸ್ತ್ರ ಬರುತ್ತೆ, ಜೊತೆಗೆ ಶೂಗಳು ಕೂಡ ಸರ್ಕಾರದಿಂದ ಕೊಡಲಾಗ್ತಿತ್ತು. ಲಾಸ್ಟ್ ಟೈಮು ಶೂಗೇನೋ ಬರಗಾಲ ಆಗಿತ್ತಂತೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ. ಆಗ ಅದನ್ನೇ ದೊಡ್ಡ ವಿಚಾರವನ್ನಾಗಿ ಕಾಂಗ್ರೆಸ್ ಸರ್ಕಾರ ಗೌಜಿ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ನಮ್ಮ ಡಿ ಕೆ ಶಿವಕುಮಾರ್ ಅವರಂತೂ ಈ ದಾನಿಗಳಿಂದ ಚಂದವನ್ನು ಎತ್ತಿ ಮಕ್ಕಳಿಗೆ ಶೂ ಕೊಡಿಸೇ ಕೊಡಿಸ್ತೀವಿ ಅಂತ ಈ ಕಾಂಗ್ರೆಸ್ ಅವಾಗ ವಿಪಕ್ಷದಲ್ಲಿದ್ದಾಗ ಅಬ್ಬರಿಸಿದ್ರು.
ಅವ್ರು ಏನಾರು ಮಾಡ್ಕೊಳ್ಳಿ, ಮಕ್ಕಳಿಗೆ ಸಾಕ್ಸು ಶೂಸ್ ಕೊಡಕ್ಕೇನ್ರಿ? I am ready. ನಮ್ಮ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಕಾರ್ಯಕ್ರಮ ಕೊಡ್ತೀನಿ, ಸಿದ್ಧಾಗಿ ಭಿಕ್ಷೆ ಬೇಡೋಣ, ನಮ್ಮ ಕೈಯಿಂದ ಕೊಡೋಣ, ಹಾಕಿ ಎಲ್ಲ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ದುಡ್ಡನ್ನ. ಆಮೇಲೆ I appeal to all the institution, corporates who want to help this children, you please donate generously. We will give an, uh, we will make an account for this. Let us all give shoes and socks to everyone.
ಅದೆಲ್ಲ ನೋಡಿದ್ರಲ್ಲ, ನಮ್ಮ ಶಾಲಾ ಮಕ್ಕಳದ್ದು, ಸರ್ಕಾರಿ ಶಾಲಾ ಮಕ್ಕಳ ಅಪ್ಪ ಅಮ್ಮ ಕೂಡ ಯೋಚನೆ ಮಾಡಿದ್ರು, ಈ ಸಲ ಒಂದು ಬದಲಾವಣೆಯನ್ನು ಬಯಸೋಣ, ಕಾಂಗ್ರೆಸ್ಗೆ ಓಟನ್ನು ಹಾಕೋಣ, ನಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದೆ ಇರುವಂತೆ ಕಾಂಗ್ರೆಸ್ ನೋಡ್ಕೊಳ್ಳುತ್ತೆ ಅಂತ ಒಂದು ಭರವಸೆಯನ್ನು ಕೊಟ್ಟಿದೆ. ಹೀಗಾಗಿ ಒಂದು ನಂಬಿಕೆ ಇಟ್ಟು ಬಿಡೋಣ ಅಂತ ನಂಬಿತು, ಗ್ಯಾರಂಟಿಗಳನ್ನು ನೋಡ್ತು, ಹಾಗೆ ಓಟನ್ನು ಹಾಕ್ತು. ಆದರೆ ಈಗ ಪರಿಸ್ಥಿತಿ ಭಿನ್ನವಾಗಿಲ್ಲ. ಸಾಮಾನ್ಯವಾಗಿ ಸರ್ಕಾರಗಳಿಗೆ ಈ ಸಮಸ್ಯೆ ಆದಾಗ ದಾನಿಗಳ ಹತ್ರ ಹೋಗೋದು ಅದು ಕಾಮನ್, ಎಲ್ಲ ಸರ್ಕಾರ ಕೂಡ ಮಾಡುತ್ತೆ. ನೀವು ಒಂಚೂರು ಹೆಲ್ಪ್ ಮಾಡಿದ್ರೆ ಇದೊಂದು ಯೋಜನೆ ಈ ಬಡವರಿಗೆ, ಬಡವ್ರ ಮನೆ ಮಕ್ಕಳಿಗೆ, ಅವರಿಗೆ ಆರಾಮಾಗಿ ಹೋಗುತ್ತೆ. ನಮ್ಮ ಸರ್ಕಾರ ಕೂಡ ಸ್ವಲ್ಪ ಸಂಕಷ್ಟದಲ್ಲಿದೆ, ನಿಮ್ಮಂಥವರು, ನಿಮ್ಮಂಥ ದೊಡ್ಡ ಮನಸ್ಸಿನವರು, ನಿಮ್ಮಂಥ ಹೃದಯವಂತರು ದಾನ ಮಾಡಲೇಬೇಕು, ನೀವು ಕೈ ಕೊಟ್ಟರೆ ನಾವು ಕೈ ಬಿಟ್ಟಂಗೆ ಅಂದ್ಕೊಂಡು ಹೋಗ್ತಾರೆ, ಹಾಗೆ ದಾನವನ್ನು ಕೇಳ್ತಾರೆ. ಅದನ್ನ ದೇಣಿಗೆ ಅಂತ ಇಸ್ಕೊಳ್ಳಿ. ಅದರಲ್ಲಿ ಯೋಜನೆಗಳನ್ನು ಸಮರ್ಪಕವಾಗಿ ತಲುಪಿಸುವಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಸರ್ಕಾರದಾಗುತ್ತೆ, ಆಯಾ ಇಲಾಖೆದಾಗುತ್ತೆ. ನಮ್ಮಲ್ಲಿ ಶಿಕ್ಷಣ ಇಲಾಖೆ ಅಂತ ಬಂದರೆ ಲಾಂಗ್ ಹೇರ್ ಮಧು ಬಂಗಾರಪ್ಪನವ್ರದ್ದಾಗುತ್ತೆ. ಈ ಹಿಂದೆ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ನು, ಅಂದರೆ ಲೆಕ್ಕಾಚಾರದಂತೆ ನಮ್ಮ ಗೌರ್ಮೆಂಟು ಮಕ್ಕಳಿಗೆ ಮೊಟ್ಟೆಯನ್ನು ಕೊಡಬೇಕಿತ್ತಲ್ಲ, ವಾರಕ್ಕೆ ಎರಡು ದಿವಸ ಮಾತ್ರ ಮೊಟ್ಟೆಯನ್ನು ಕೊಡ್ತಾ ಇತ್ತು. ಆದರೆ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ಮುಂದೆ ಬರುತ್ತೆ, ಹಾಗೆ ಮಕ್ಕಳಿಗೆ ಪೌಷ್ಟಿಕಾಂಶದ ಸಮಸ್ಯೆ ಆಗಬಾರದು, ಹಾಗೆ ವಿದ್ಯಾಭ್ಯಾಸಕ್ಕೆ ಹಸಿವು ಅನ್ನೋದು ತೊಡಕಾಗುತ್ತೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ವಾರಕ್ಕೆ ಅಷ್ಟು ದಿವಸ ಸ್ಕೂಲ್ ಯಾವಾಗೆಲ್ಲ ಇರುತ್ತಲ್ಲ ಅಷ್ಟೂ ದಿವಸ ಮಕ್ಕಳಿಗೆ ಮೊಟ್ಟೆ ಕೊಡಬೇಕು ಅಂತ ಒಂದೂವರೆ ಸಾವಿರ ಕೋಟಿ ರೂಪಾಯಿಯನ್ನ ಸರ್ಕಾರಕ್ಕೆ ಕೊಡ್ತು ಆ ಮೊಟ್ಟೆ ಭಾಗ್ಯಕ್ಕೆ ಚಾಲನೆಯನ್ನ ನೀಡಿತು. ಆದರೆ ಕರ್ನಾಟಕದ ಅದೆಷ್ಟೋ ಸರ್ಕಾರಿ ಶಾಲೆಗಳಿಗೆ ಮೊಟ್ಟೆ ಹೋಗಲೇ ಇಲ್ಲ. ಮೊಟ್ಟೆಗಾಗಿ ದುಡ್ಡು ಬಂದಿದೆ, ಮೊಟ್ಟೆ ದುಡ್ಡನ್ನ ಯಾರಾದರೂ ಗುಳುಂ ಮಾಡಿದ್ರ ಅಥವಾ ದುಡ್ಡು ಕೊಟ್ಟು ಮೊಟ್ಟೆಯನ್ನ ತಂದು ಈ ಆಮ್ಲೆಟ್ ಮಾಡ್ಕೊಂಡು ಏನಾದರೂ ತಿಂದ್ರ, ಇಂಥದ್ದೆಲ್ಲ ಪ್ರಶ್ನೆ ಬಂದೇ ಬರ್ತಾ ಇತ್ತು. ನೋಡೋ ತನಕ ನೋಡಿದ್ರು ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ಖುದ್ದು ಸರ್ವೆಯನ್ನ ಮಾಡ್ತು. ರಾಜ್ಯದ ಮೂಲೆ ಮೂಲೆಗೆ ಹೋಯ್ತು, ಮೊಟ್ಟೆ ಬರ್ತಾ ಇದೆಯಾ ಅಂತ ಮಕ್ಕಳನ್ನ ಕೇಳ್ತು. ಮೊಟ್ಟೆನ ಮೊಟ್ಟೆದು ಆ ಓಡು ಅಂತ ಬರುತ್ತಲ್ಲ ಮೇಲ್ಗಡೆ ಕವರು, ಆದ್ರೂ ಕೂಡ ಕೊಡ್ತಾ ಇಲ್ಲ ಅನ್ನೋದು ಅವರ ಈ ಸರ್ವೆಯಲ್ಲಿ ಸಮೀಕ್ಷೆಯಲ್ಲಿ ಬಹಿರಂಗವಾಯಿತು. ಹಾಗಾಗಿ ಫುಲ್ ಗರಂ ಆಗಿತ್ತು. ಅದಾದ್ಮೇಲೆ ನಾವು ಆ್ಯಕ್ಷನ್ ತಗೋತೀವಿ ಅದು ಇದು ಅಂತ madhu bangarappa ಆ್ಯಂಡ್ ಅವರ ಇಲಾಖೆ ಭಯಂಕರ ಉತ್ಸಾಹ ತೋರಿಸ್ತು ಬಿಟ್ರೆ ಅದರ ಫಾಲೋ ಕೂಡ ಅವರು ಮಾಡೋದನ್ನ ಮರೆತರು. ಈಗ ಮಕ್ಕಳಿಗೆ ಶೂ ಇಲ್ವಂತೆ, ಶೂಗೋಸ್ಕರ ದಾನಿಗಳ ಹತ್ರ ಹೋಗಿ ದೇಣಿಗೆಯನ್ನ ಕೇಳೋದಂತೆ. ಇಂಥ ದೈನಸಿ ಸ್ಥಿತಿ ಈ ಸರ್ಕಾರಕ್ಕೆ ಬಂದಿದ್ದು ಹೇಗೆ? ಯಾವುದೋ ಒಂದು ಎರಡು ಇಲಾಖೆಗೆ ಹಿನ್ನಡೆ ಆದರೆ ಬೇರೆ ರೀ, ಎಲ್ಲ ಇಲಾಖೆಯಲ್ಲೂ ಇದೇ ಸಮಸ್ಯೆ. ಅಲ್ಲಿ ವೇತನದ್ದು ಸಮಸ್ಯೆ ಇದೆ, ಹಾಗೆ ಇಲ್ಲಿ ಪೌರ ಕಾರ್ಮಿಕರದ್ದು ಪ್ರತಿಭಟನೆಗಳಾಗ್ತಾ ಇದ್ದಾವೆ. ಇಲ್ಲಿ ಮಕ್ಕಳಿಗೆ ಮೊಟ್ಟೆ ಸಿಗ್ತಾ ಇಲ್ಲ, ಆ ಕಡೆ ಶೂ ಕೊಡೋಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಈ ಎಮ್ ಎಲ್ ಎಗಳಂತೂ ನಮಗೊಂದು ರೋಡ್ ಮಾಡೋಕ್ಕಾಗ್ತಿಲ್ಲ ಅಂತ ಬಾಂಬಡ ಹೊಡಿತಾ ಇದ್ದಾರೆ. ಇನ್ನು ಬೆಲೆ ಏರಿಕೆ ಬಗ್ಗೆ ಕೇಳ್ತೀರಾ, ನಂದಿನಿ ಬೂತಲ್ಲೂ ರೇಟ್ ಜಾಸ್ತಿ ಮಾಡಿದ್ದಾರೆ, ಪಕ್ಕದಲ್ಲಿ ಎಮ್ ಆರ್ ಪಿ ಶಾಪ್ ಇದ್ರು ಅಲ್ಲೂ ಜಾಸ್ತಿ ಮಾಡಿದ್ದಾರೆ, ಬಸ್ಸಿಗೆ ಜಾಸ್ತಿ ಮಾಡಿದ್ದಾರೆ, ಮೆಟ್ರೋಗೆ ಜಾಸ್ತಿ ಮಾಡಿದ್ದಾರೆ. ಹಾಗೆ ಕಂಡಲ್ಲೆಲ್ಲ ಈ ಕರ್ಫ್ಯೂ ಇದ್ದಲ್ಲಿ ಕಂಡಲ್ಲಿ ಗುಂಡು ಅಂತ ಹೇಳ್ತಾರಲ್ಲ, ಅದೇ ಥರ ಇಲ್ಲಿ ಕಂಡಲ್ಲಿ ಉಣ್ಣು ಅನ್ನೋ ಥರದಲ್ಲಿ ಪ್ರೈಸನ್ನು ಜಾಸ್ತಿ ಮಾಡಿ ಅದರ ತೆರಿಗೆಯ ಭಾರವನ್ನು ಜನಸಾಮಾನ್ಯರ ತಲೆ ಮೇಲೆ ಹಾಕಿ ಅವರು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರದ ಖಜಾನೆಗೆ ಉಣಿಸ್ತಾ ಇದ್ದಾರೆ. ಆದರೆ ಅಲ್ಲಿರುವ ದುಡ್ಡುಗಳು ಎಲ್ಲಿ ಹೋಗ್ತಾ ಇದೆ? ಇಲ್ಲ ಫ್ರೀಯಾಗಿ ಬಸ್ ಕೊಟ್ಟಿಲ್ವಾ ಅಂತ ಕೇಳ್ಬೋದು. ಅಲ್ಲಿ ramalingareddy ಅವ್ರು ನೋಡಿದ್ರೆ ಈ ಶಕ್ತಿ ಯೋಜನೆ ಬಂದ ಮೇಲೆ ಲಾಭ ಜಾಸ್ತಿ ಆಗಿದೆ ಅಂದಿದ್ದಾರೆ. ಸೊ ಸಾರಿಗೆ ಇಲಾಖೆ ಲಾಸಲ್ಲಿ ಇಲ್ಲ ಅಂತ ಆಯ್ತು. ಫ್ರೀ ಕರೆಂಟ್ ಕೊಟ್ಟಿಲ್ವಾ ಅಂತ ಕೇಳ್ಬೋದು. ಅಲ್ಲಿ ಬೆಸ್ಕಾಂ ಹೆಸ್ಕಾಂ ಅಲ್ಲಿರೋ ಸಮಸ್ಯೆಗಳು ಸಾವಿರ ಇದೆ. ಹಾಗೆ ವಿದ್ಯಾರ್ಥಿ ವೇತನ ಅಂತ ಹೇಳ್ಬೋದು. ಆ ವಿದ್ಯಾರ್ಥಿ ವೇತನ ತಗೊಂಡವರು, ತಗೊಂಡಿದ್ದನ್ನ ಕಂಡವರು ಅವರು ಎಷ್ಟು ಜನ ಇರ್ಬೋದು, ಯಾವ ಸಂಖ್ಯೆಯಲ್ಲಿ ಇರ್ಬೋದು ಅನ್ನೋದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಹಾಗೆ ನಾವು ಗೃಹಲಕ್ಷ್ಮಿ ದುಡ್ಡು ಕೊಡ್ತಾ ಇಲ್ವಾ ಪ್ರತಿ ತಿಂಗಳು ಎರಡು ಸಾವಿರ ಅಂತ? ಇಲ್ಲ.
ಜಸ್ಟ್ ನಿನ್ನೆಯ ವರದಿಯನ್ನು ನೋಡ್ತಾ ಇದ್ದೆ, ಅವ್ರು ಕೊಟ್ಟಿದ್ದೀನಿ ಅಂತ ಬಂದು ಟಿ ವಿಲಿ ಹೇಳ್ತಾರೆ, ಘಂಟಾ ಕೂಡ ನಮಗೆ ಬಂದಿಲ್ಲ ಅಂತ. ಯಾರು ಇಸ್ಕೋತಾರಲ್ಲ ಮನೆಯ ಯಜಮಾಂತಿ, ಅವರೇ ಆಕ್ರೋಶನ ಹೊರಗಾಕ್ತಿದ್ದಾರೆ. ಮೂರರಿಂದ ನಾಲ್ಕು ತಿಂಗಳಿಂದ ಈ ಗೃಹಲಕ್ಷ್ಮಿ ದುಡ್ಡು ಎರಡು ಸಾವಿರ ರೂಪಾಯಿದು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದರೆ ದುಡ್ಡೆಲ್ಲ ಎಲ್ಲಿ ಹೋಗ್ತಿದೆ? ದುಡ್ಡು ಖರ್ಚಾಗಕ್ಕೆ ಒಂದು ದಾರಿ ಬೇಕಲ್ಲ. ಮತ್ತೆ ಏನಾದರೂ ಈ ವಾಲ್ಮೀಕಿ ನಿಗಮ ಹಗರಣ ಆದಂಗೆ ಏನಾದರೂ ಹಗರಣ ಆಗೋದಿದೆಯಾ? ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಬ್ಯಾಂಕುಗಳಿಗೆ ಕ್ಯಾಶ್ ಡೆಪಾಸಿಟ್ ಆಗೋದಿದೆಯಾ? ಅಲ್ಲಿಂದ ವಿತ್ಡ್ರಾ ಆಗಿ ಬೇನಾಮಿ ಜನಗಳಿಗೆಲ್ಲ ಹೋಗೋದಿದೆಯಾ? ಗೊತ್ತಿಲ್ಲ. ಆದರೆ ಇದನ್ನೆಲ್ಲ ಪ್ರಶ್ನೆ ಮಾಡಬೇಕಾಗಿದ್ದು, ಜೋರಾದ ಧ್ವನಿಯಲ್ಲಿ ಕೇಳಬೇಕಾಗಿದ್ದು ಇಲ್ಲಿಯ ಬಿ ಜೆ ಪಿ ಆಗಿತ್ತು, ಹಾಗೆ ಜನತಾದಳ ಆಗಿತ್ತು. ಅವರಿಬ್ಬರು ಮೈತ್ರಿ ಮಾಡ್ಕೊಂಡ್ಮೇಲೆ ಅದೊಂಥರ ವಿಪಕ್ಷ ಅನ್ನೋ ಫೀಲು ಯಾರಿಗೂ ಕೂಡ ಬರ್ತಾನೆ ಇಲ್ಲ. ಅಸಮರ್ಪಕವಾಗಿ ಅಸಮರ್ಥವಾಗಿ ಇರುವ ವಿಪಕ್ಷ ಅಂದರೆ ಅದು ರಾಜ್ಯ ಬಿ ಜೆ ಪಿ. ಹೀಗಾಗಿ ಈ ಸರ್ಕಾರದಲ್ಲಿ ಏನೇನು ಘೋಟಾವಳಿಗಳಾಗ್ತಾ ಇದ್ದಾವೆ, ಟ್ಯಾಕ್ಸ್ ದುಡ್ಡು ಕಲೆಕ್ಟ್ ಆಗ್ತಿರೋದೆಷ್ಟು, ಯಾವ್ಯಾವ ಇಲಾಖೆಗೆ ಯಾವ್ಯಾವ ಕಾಮಗಾರಿಗೆ ಎಲ್ಲೆಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ಯಾರೂ ಕೂಡ ಕೇಳ್ತಾ ಇಲ್ಲ. ಹಾಗೆ ಶಾಲೆದು ಹೇಳಿದ್ನಲ್ಲ, ಮಧು ಬಂಗಾರಪ್ಪನವರು ಮೈಕ್ ಸಿಕ್ಬಿಟ್ರಂತೂ ಜೋರಾಗಿ ಮಾತಾಡಿದ್ರು, ಅಲ್ಲಿ ಗಟ್ಟಿಯಾದ ಉತ್ಸಾಹವನ್ನು ತೋರಿಸ್ತಾರೆ. ಆದರೆ ಇಂಥ ಒಂದು ಕೆಲಸಗಳು ಇದ್ದಾಗ, ಹೊಣೆಗಾರಿಕೆ ಇದ್ದಾಗ ಜವಾಬ್ದಾರಿನ ನುಣುಚಿಕೊಳ್ತಾರೆ. ನಾವು ನೋಡ್ತೀವಿ, ನಾವು ತನಿಖೆ ಮಾಡ್ತೀವಿ, ಅದು ವಿಚಾರಣೆ ಮಾಡ್ತೀವಿ ಅನ್ನೋದು ಬಿಟ್ಟರೆ ಅವರ ಬಾಯಲ್ಲಿ ಬೇರೆ ಯಾವ ಮಾತುಗಳು ಬರೋದಿಲ್ಲ. ಸೊ ಈಗ ಸರ್ಕಾರಿ ಮಕ್ಕಳ ಶೂಗಾಗಿ ದೇಣಿಗೆಯನ್ನು ಎತ್ತಕ್ಕೆ ಮುಂದಾಗಿದ್ದಾರಲ್ಲ, ನಿಮ್ಮ ಮನೆಗೂ ಕೂಡ ಬರಬಹುದು. ಅದೇ ಜಾತಿ ಗಣತಿಗೆ ಬಂದು ಅದೊಂದು ಚೀಟಿಯನ್ನು ಅಂಟಿಸಿ ಹೋದ್ರಲ್ಲ, ಅದೇ ಥರದಲ್ಲಿ ಇವರ ಮನೆಯಲ್ಲಿ ದೇಣಿಗೆ ಎತ್ತಲಾಗಿದೆ ಅಂತ ಐದು ರೂಪಾಯಿ, ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಎಷ್ಟೋ ಒಂದು ಅವರು ಕೊಡಿ ಅಂತ ಕೇಳುವ ಸನ್ನಿವೇಶ ಬಂದರೂ ಬರಬಹುದು. ಯಾವುದಕ್ಕೂ ರೆಡಿಯಾಗಿರಿ. ಜೈ ಶ್ರೀರಾಮ್.